Yediyur siddalingeshwaru ತಾವು ಆಡುವಂತ ಮಾತಿನೊಳಗೆ ಬಹಳ ದೊಡ್ಡದಾಗಿರುವಂತ ತೂಕವನ್ನು ಇಟ್ಟಿದ್ರು. ನಮ್ಮ ಶರಣರು ಹೇಳ್ತಾರ ನೋಡ್ರಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿ ಒಳಗಾಗಿ ನಡೆಯದಿದ್ದರೆ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ನಮ್ಮ ಶರಣರು ಮಾತನಾಡಿರುವಂತ ಮಾತುಗಳು ಏನಿತ್ತು ಅಲ್ಲ, ಅವು ವಚನಗಳು ಅಂತ ಕರೆಸಿಕೊಂಡ್ರು. ವಚನಗಳಂದ್ರೆ ಏನ್ರಿ ಅಪ್ಪವ್ರ? ಸುಮ್ ಮಾತಾಡ್ಬೇಡ, ವಚನ ಕೊಡ ಅಂತೀವಿ ನಾವು, ಹೌದಲ್ರಿ? ಬರೇ ಮಾತೊಳಗೆ ಹೇಳಬೇಡ, ವಚನ ಕೊಡು ಅಂದ್ರ ವಚನಕ್ಕೆ ಬಹಳ ದೊಡ್ಡ ಕಿಮ್ಮತ್ತನ್ನ ನಮ್ಮ ಶರಣರು ಕಟ್ಟಿಕೊಟ್ರು. ವಚನ ಅಂದ್ರ ಯಾವುದು ಮಾತನ್ನಲ್ಲ ಅದು ವಚನ ಅಂತ ಹೇಳ್ತಾರೆ. ಯಾವುದು ನಾವು ಆಡುವಂತ ಮಾತನ್ನಲ್ಲ ಅದು ವಚನ. ಅದಕ್ಕಾಗಿ ನಮ್ಮ ಶರಣರು ನೋಡ್ರಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮುತ್ತ ಹೆಂಗಿರ್ತದ್ರಿ? ಬಹಳ ಚಲೋ ಇರ್ತದಲ್ಲ, ಪಳಪಳ ಹೊಳ್ಯಾಕತ್ತಿರ್ತದಲ್ಲ, ಸ್ಫಟಿಕ ಎಷ್ಟು ಚಲೋ ಹೊಳಿತದ ನೋಡ್ರಿ. ಆ ಸ್ಫಟಿಕ, ಆ ಮುತ್ತು, ಆ ಸರದಂಗ ನಮ್ಮ ಮಾತುಗಳು ಇರ್ಬೇಕಂತ ಹೇಳ್ತಾರ. ಅಷ್ಟು ಚಲೋ ಮಾತಿರ್ಬೇಕು. ಈ ನಾಲ್ಗೆ ಮತ್ತು ಹಲ್ಲು, ಒಟ್ಟ 30-32 ಹಲ್ಲುಗಳದಾವು, ನಾಲ್ಗೆ ಬಂದೈತು. ಒಮ್ಮೆ ನಾಲ್ಗೆ ಮತ್ತು ಹಲ್ಲಿಗೆ ಜಗಳ ಹತ್ತಿ ಅಂತ ನೋಡ್ರಿ. ಏನಂತ ಜಗಳ ಹತ್ತಿ? ಮಗನೇ, ನಿನಗಿಂತ ಮುಂದ ನಾವದೀವಿ ಅಂತಿದ ಹಲ್ಲುಗಳು. ನಿಮಗಿಂತ ಮುಂದ ನಾವದೀವಿ, ನೀ ಹಿಂದದಿ, ನೀ ಒಬ್ಬನಾದಿ, ನಾವ್ 32 ಜನ ಅದೀವಿ. ನೀ ಬರೀ ಒಬ್ಬನಾದಿ, ನಾವ್ 32 ಜನ ಅದೀವಿ. ನೀನ ಹಿಂಗ ಹೊರಗೆ ಬಂದಿ ಅಂದ್ರ ಕಟಾ ಕಟ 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 ಕಡ್ದು ಹಾಕಿ ಬಿಡ್ತೀವಿ, ನೀನ್ ತುಣುಕ್ ತುಣುಕ್ ಮಾಡಿ ಹಾಕಿ ಬಿಡ್ತೀವಿ. ಯಾವ್ದಂತ್ರಿ? ಹಲ್ಲುಗಳಂತು ಅಂತ. ನಾವ್ 32 ಜನ ಅದೀವಿ, ನಿನ್ನೇನು ಸಾಯಿಸೋದೇನು ಬಾಳಲ್ಲ, ತುಣುಕು ತುಣುಕು ಮಾಡಿ ಒಗಿತೀವಿ ನಿನ್ನ. ಅವಾಗ ಒಳಗಿರುವಂತ ನಾಲಿಗೆ ಹೇಳ್ತಂತ ನೋಡ್ರಿ, ನೀವು 32 ಜನ ಇರಬಹುದು, ನೀವು 32 ಜನ ಇರಬಹುದು, ನಾ ಒಬ್ಬನ ಇರಬಹುದು, ಆದ್ರೆ ನಾ ಆಡಬಾರದ ಮಾತು ಒಂದ್ ಆಡಿದ್ನಿ ಅಂದ್ರೆ ನೀವು 32 ಜನ ಪಳ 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 ಅಂತ ಕೆಳಗ್ ಉದುರಿ ಬೀಳ್ತೀರಿ ಅಂತದ. ಯಾವ್ದ್ರಿ? ನಾಲಿಗೆ. ಎಷ್ಟ್ ಕಿಮ್ಮತ್ ಇರ್ಬೇಕ್ರಿ ಹಂಗಿದ್ರ ಈ ನಾಲಿಗೆ ನೋಡ್ಬೇಕು. ಈ ಬಾಯಿ ಏನ ದೇವ್ರ ಕೊಟ್ಟಾನಲ್ರಿ, ನೀವು ಸುಮ್ಮ ಮನಿ ಮುಂದ್ ಹೋಗಿ ಈಕಿ ಹಿಂಗ ಮಾಡ್ಯಾಳ ನೋಡ ಅಂತ ಸುಮ್ಮ ಒಂದ್ ಮಾತು ಒಗದ್ರಿ ಅಂದ್ರ ಆ ಮನೆಗೆ ಬೆಂಕಿ ಬಿತ್ತಂತನ ಅರ್ಥ. ಮನೆ ಕೆಡೋದೇನ ಬಹಳ ದೊಡ್ಡ ಮಾತಲ್ಲೇನು, ಆ ಮನೆಯನ್ನು ಬೆಳಗೋದು ಕೂಡ ಆ ಮಾತಿನೊಳಗ ಐತ. ನೀನಾಡುವ ಮಾತು ಹೀಗಿರಲಿ ಗೆಳೆಯ, ಮೂರ್ಲೋಕ ಗೆಲ್ಲುವ ಮಾತು. ಮಾತು ಮನೇನು ಕೆಡಿಸ್ತದ, ಮೂರ್ಲೋಕ ಗೆಲ್ಲುವಂತ ಶಕ್ತಿನೂ ಕೂಡ ಮಾತಿಗೈತ ಅಂತ ಹೇಳ್ತಾರೆ. ಅಂತ ದೊಡ್ಡದಾಗಿರುವಂತ ಮಾತಿಗೆ ಬಹಳ ದೊಡ್ಡದಾಗಿರುವಂತ ಕಿಮ್ಮತ್ತು ಕಟ್ಟಿಕೊಟ್ರು ನೋಡ್ರಿ. Yediyur siddalingeshwaru ತಾವು ಆಡುವಂತ ಮಾತು ಮುತ್ತಿನಂಗಿದ್ದು ಅಂತ. ಎಲ್ಲೆಲ್ಲಿ ಪಾದ ಸ್ಪರ್ಶವನ್ನ ಮಾಡ್ತಾರ, ಎಲ್ಲೆಲ್ಲಿ ಹೋಗ್ತಾರ, ಅಲ್ಲೊಂದು ಪುಣ್ಯದ ನೆಲವನ್ನ ಮಾಡಿಟ್ಟು ಹೋದ್ರು.
ಕನ್ಯಾದಿಂದ ಕಾಶ್ಮೀರದವರೆಗೂ ಕೂಡ Yediyur siddalingeshwaru ಪಾದಚಾರಿ ಒಳಗ ಸಂಚಾರ ಮಾಡುವಂತ ಸಂದರ್ಭದೊಳಗ ಯಾರ ಭಕ್ತರು ಬಂದ್ರು ಕೂಡ ಅವ್ರಿಗೆ ಆಶೀರ್ವಾದ ಮಾಡ್ತಿದ್ರಂತ. ಒಳ್ಳೆಯ ಭಾವದಿಂದ ಆಶೀರ್ವಾದ ಮಾಡೋರಂತ. ಯಾರ ಬರ್ಲಿ ಅವ್ರು, ಯಾರಿಗೂ ಕೂಡ ಕೆಟ್ಟದ್ದನ್ನ ಬಯಸಲಾರದಂತ Yediyur siddalingeshwaru, ಸಿದ್ಧಲಿಂಗ ಮಹಾಸ್ವಾಮಿಗಳವರು ತಮ್ಮ ಎಲ್ಲ ಶಿಷ್ಯರ ಜೊತೆಗೆ ಯಾವಾಗ ಪ್ರಯಾಣವನ್ನು ಮಾಡಕತ್ತಿದ್ರು, ದೇಶ ಸಂಚಾರವನ್ನ ಮಾಡ್ಕೊಂತ ಮಾಡ್ಕೊಂತ ಆ ನೆರೆದಿರುವಂತ ಭಕ್ತ ಜನಸಾಗರಕ್ಕೆ, ಅಲ್ಲಿ ಬಂದಿರುವಂತ ಸಾಧಕರಿಗೆ ತಮ್ಮ ಉಪದೇಶವನ್ನು ನೀಡ್ತಿದ್ರಂತ. ಅದ್ಭುತವಾಗಿರುವಂತ ನುಡಿಗಳನ್ನ ಆ ಸಿದ್ಧಲಿಂಗ ಯತಿಗಳ ತಮ್ಮ ಎಲ್ಲ ಸಾಧಕ ವೃಂದಕ್ಕೆ, ಭಕ್ತರಿಗೆ ಹೇಳ್ತಿದ್ರು ಅಂತ. ನೋಡ್ರಿ, ಒಬ್ಬ ಮಾರ್ಗದರ್ಶನ ಮಾಡುವಂತ ಗುರು ಬಹಳ ಯೋಗ್ಯವಾಗಿದ್ರ ಈ ಜಗತ್ತು ಬಹಳ ಸುಂದರವಾಗಿರ್ತದ ಅಂತ ಹೇಳ್ತಾರೆ. ಅದಕ್ಕಾಗಿ ಒಬ್ಬ ಗುರು ಅಂತ ಇಟ್ರು, ನಮ್ಮನ್ನೆಲ್ಲ ಪೂರೈಕೆ ಮಾಡುವುದಕ್ಕ ತಾಯಿ ಅಂತ ಇಟ್ರು, ನಮ್ಮನ್ನೆಲ್ಲ ನೋಡಿಕೊಳ್ಳುವುದಕ್ಕ ಒಬ್ಬ ತಂದೆ ಅಂತ ನೇಮಿಸಿದ್ರು. ಆ ಭಗವಂತನ ಲೀಲೆ ಬಹಳ ದೊಡ್ಡದೈತಲ್ರಿ. ನೋಡ್ರಿ, ಭಗವಂತನ ಲೀಲೆ ಎಷ್ಟು ದೊಡ್ಡದೈತು. ಒಂದು ಕುದುರೆ ರಾಜನಿಗೆ ಬಹಳ ಬೇಕಾಗಿತ್ತು. ಆ ಕುದುರೆ ಮ್ಯಾಲ ರಾಜ ಬಹಳ ಪ್ರೀತಿ, ಅಗಾಧವಾಗಿರುವಂತ ಪ್ರೀತಿ ಆತನಿಗೆ. ಆ ಕುದುರೆ ಕಂಡ್ರ ಆ ರಾಜ ದಿನಾ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತನ್ನ ಏನೋ ಕಾರ್ಯಗಳಿದ್ರು ಕೂಡ ಆ ಕುದುರೆ ಹೋಗಿ ಒಂದು ಸಲ ಭೇಟಿಯಾಗೆ ಬರ್ತಿದ್ದ ಅಂತ. ಅದಕ್ಕೇನ್ರ ಒಂದ್ ಸ್ವಲ್ಪ ತಿನಿಸೇ ಬರ್ತಿದ್ದ ಅಂತ. ಯಾವಾಗ ಪ್ರೀತಿಯ ಪಾತ್ರವಾಗಿರುವಂತ ಆ ಕುದುರೆ, ಅದಕ್ಕೊಬ್ಬ ಚಲೋ ಒಬ್ಬ ಸೇವಕನನ್ನ ನೇಮಿಸಿದ್ದ. ಆ ಸೇವಕ ಬಹಳ ಚಲೋ ನೋಡ್ಕೊಂಡು ಹೋಗ್ತಿದ್ದ ಆ ಕುದುರೆಯನ್ನ. ಬರ್ಬರ್ತ ಬರ್ಬರ್ತ ಯಾವಾಗ ಸೇವಕನನ್ನ ನೇಮಿಸಿದ್ದ, ಒಂದ್ 2 ತಿಂಗಳು 3 ತಿಂಗಳಾಗಿತ್ತು, ಚಲೋ ಇದ್ದ ಕುದುರೆ ಕುಂಟಾಕತ್ತಿ ಬಿಡ್ತಂತ. ಯಾವಾಗ ಚಲೋ ಇದ್ದ ಕುದುರೆ ಕುಂಟಾಕತ್ತು, ರಾಜನಿಗೆ ಸ್ವಲ್ಪ ಮಾನಸಿಕ ಆಯ್ತು ಅವನಿಗೆ. ನಾನು ಬಹಳ ಪ್ರೀತಿಯಿಂದ ಸಾಕಿರುವಂತ ಕುದುರೆ ಕುಂಟಾಕತ್ತಿತ್ತಲ್ಲ, ಆ ಕುದುರೆ ಕಂಡ್ರೆ ನನಗೆ ಬಹಳ ಪ್ರೀತಿ, ಅಗಾಧವಾಗಿರುವಂತ ಪ್ರೀತಿ, ಇದನ್ನ ಎಲ್ಲರೂ ಹೋಗಿ ತೋರಿಸ್ಕೊಂಡು ಬರ್ಬೇಕಂತ ತಿಳ್ಕೊಂಡು, ಏನ್ರ ಸ್ವಲ್ಪ ಗಾಯ ಆಗಿರ್ಬೇಕಂತ ತಿಳ್ಕೊಂಡು ದೊಡ್ಡ ದೊಡ್ಡ ಡಾಕ್ಟರ್ ಕಡೆ ಹೊಂಟ ನೋಡ್ರಿ. ರಾಜನ ಸ್ವತಃ ಹೋಗಿ ದೊಡ್ಡ ದೊಡ್ಡ ಡಾಕ್ಟರ್ಗಳಿಗೆ ತೋರ್ಸಾಕತ್ತ. ಆ ಡಾಕ್ಟರ್ಗಳೆಲ್ಲ ಕಾಲು ನೋಡ್ತಿದ್ರು, ಎಲ್ಲಾ ಸ್ಕ್ಯಾನ್ ಏನ್ ಮಾಡ್ಬೇಕೆಲ್ಲಾ ಮಾಡಿ. ಅವಾಗ ಡಾಕ್ಟರ್ ಹೇಳೋರು, ಇದು ಏನೂ ಆರಾಮ ತಪ್ಪಿಲ್ಲ, ಎದಕ್ಕ ಕುಂಟಾಕತ್ತ ನಮ್ಗೆ ಗೊತ್ತಿಲ್ಲ ಅಂದ್ರು.
ಬಹಳ ಜನ ಡಾಕ್ಟರ್ ಅದಕ್ಕೆ ಔಷಧಿಗಳನ್ನ ಕೊಟ್ರು, ಇಂಜೆಕ್ಷನ್ ಮಾಡಿದ್ರು, ಏನೆಲ್ಲ ಮಾಡಿದ್ರು ಕೂಡ ಆ ಕುಂಟ ಕುದುರೆ ಮತ್ತ ಕುಂಟಾಕತ್ತೆ. ಅದು ಯಾವಾಗ ಕುದುರೆ ಕುಂಟಾಕತ್ತು, ಆ ರಾಜ ಮತ್ತ ಸ್ವಲ್ಪ ಎಲ್ಲರ ಚಲೋ ಇದ್ದಲ್ಲಿ ತೋರಿಸ್ಬೇಕಂತ ತಿಳ್ಕೊಂಡು ದೊಡ್ಡ ದೊಡ್ಡ ಜ್ಯೋತಿಷಿಗಾರ ಕಡೆ ಹೊಂಟ ನೋಡ್ರಿ. ತಮಗೆ ಬೇಕಾಗಿರುವಂತ ಒಬ್ಬ ದೊಡ್ಡ ಜ್ಯೋತಿಷಿಗಾರ ಕಡೆ ಆ ಕುದುರೆಯನ್ನ ಕರ್ಕೊಂಡು ಹೋಗ್ತಾನ. ಕರ್ಕೊಂಡು ಹೋಗಿ ಆ ಜ್ಯೋತಿಷಿಗಾರ ಮುಂದೆ ನಿಲ್ಲಿಸ್ತಾನ ಕುದುರೆಯನ್ನ. ಅಪ್ಪವ್ರ, ನಾನು ಬಹಳ ಪ್ರೀತಿ ಮಾಡುವಂತ ಕುದುರೆ ಅಪ್ಪವ್ರ ಇದು. ಈ ಕುದುರೆ ಯಾಕೆ ಕುಂಟಾಕತ್ತೈತೆ ಗೊತ್ತಿಲ್ಲ, ಮೊದಲು ಬಹಳ ಚಲೋ ಇತ್ತಿದ್ದು ಕುದುರೆ, ಈಗ ಕುಂಟಾಕತೈತೆ ಇದ್ದಕ್ಕಿದ್ದಂಗ ಏನಾಗಿತ್ತ ನೋಡ್ರಿ ಅಪ್ಪವ್ರ. ಅವಾಗ ಒಂದ್ 10 ನಿಮಿಷ ಆ ಕುದುರೆ ನೋಡಿದ್ರು ಅವರು. ಎಲ್ಲ ತರ ವಿಚಾರ ಮಾಡಿ ಅದನ್ನೆಲ್ಲ ತರ ನೋಡಿ ಜ್ಯೋತಿಷಿಗಾರ ಹೇಳಿದ್ರಂತ, ಈ ಕುದುರೆ ಯಾಕೆ ಕುಂಟಾಕತೈತ ಅಂದ್ರ, ಈ ಕುದುರೆ ಸೇವಾ ಮಾಡೋನ್ ಏನದಾನಲ್ಲ ಆ ಸೇವಕನ ಮೊದಲು ತೆಗಿರಿ, ಈ ಕುದುರೆ ಚಲೋ ಆಕತ್ತ ಅಂದ್ರು. ಅವಾಗ ರಾಜ ಆಶ್ಚರ್ಯ ಆದ, ಇದೇನಿದು, ಸೇವಕನಿಗೆ ಕುದುರೆಗೆ ಏನು ಸಂಬಂಧ, ಅವನ ಯಾಕೆ ತೆಗಿಬೇಕ, ಇವೇನ್ರ ಉಪಾಯ ಮಾಡಿರ್ಬೇಕಂತ ತಿಳ್ಕೊಂಡು ಜ್ಯೋತಿಷಿಗಾರ ಮತ್ತೆ ಕೇಳಿದವ ರಾಜ, ಯಾಕ್ರಿ ಜ್ಯೋತಿಷಿಗಾರ, ಯಾಕ್ರಿ ಗುರುಗಳ, ಯಾಕೆ ಅವನ್ಯಾಕೆ ತೆಗಿಬೇಕು? ಏನಿಲ್ಲ, ಕುದುರೆ ಆರಾಮ ಐತದ, ಕುದುರೆ ಬಹಳ ಚಲೋನ ಐತ, ಚಲೋನ ನಡೀತದ, ಯಾಕೆ ಕುಂಟಾಗತ್ತ ಅಂದ್ರ ಇದ್ರ ಸೇವಾ ಮಾಡುವಂತ ಏನ್ ಸೇವಕ ಅದಾನಲ್ಲ ಅವ್ ಸ್ವಲ್ಪ ಕುಂಟತನ, ಅದಕ್ಕೆ ಇದು ಕುಂಟಾಗತ್ತ ಅಂದ್ರು. ನಮಗ ಮಾರ್ಗದರ್ಶನ ಮಾಡುವಂತ ಗುರುಗಳು ಚಲೋ ಇರ್ಬೇಕು. ಚಲೋ ಇರ್ಲಿಲ್ಲ ಅಂದ್ರೆ ಶಿಷ್ಯರು ಕುಂಟತಾವ್. ಯಾಕಂದ್ರ ಗುರುವಿಗೆ ತಕ್ಕಂಗ ಶಿಷ್ಯ ಇರ್ತಾನ, ತಂದೆ ತಾಯಿಗಳಿಗೆ ತಕ್ಕಂಗ ಮಗ ಇರ್ತಾನ, ಮಗಳು ಇರ್ತಾಳ. ಅದಕ್ಕಾಗಿ ಮಾರ್ಗದರ್ಶನ ಮಾಡೋರು ಬಹಳ ಚಲೋ ಯೋಗ್ಯ ರೀತಿ ಒಳಗಿರ್ಬೇಕು ಅನ್ನುವಂತ ಮಾತುಗಳನ್ನು ಹೇಳ್ತಾರೆ ನೋಡ್ರಿ. Yediyur siddalingeshwaru ತಮ್ಮ ಏನ ಶಿಷ್ಯವೃಂದವನ್ನ ಕರ್ಕೊಂಡು, ತಮ್ಮ ಬಳಗವನ್ನ ಕರ್ಕೊಂಡು ಅವರಿಗೆ ಬಹಳ ಚಲೋ ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳ್ತಾ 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 ಆ ಎಲ್ಲ ಸಾಧಕರನ್ನ ಸನ್ಮಾರ್ಗದೆಡೆಗೆ ತರುವಂತ ಕೆಲಸವನ್ನ Yediyur siddalingeshwar ಮಹಾಸ್ವಾಮಿಗಳವರು ಯೋಗಿಗಳು ಮಾಡ್ತಾ ಇದ್ರು ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.